ನಮಸ್ಕಾರ ರೀ. ನಮಸ್ಕಾರ ಸರ. ನಾ ಹಂದಿನೂರ್ ಪ್ಲೇಸಿಂದ ಬಂದೇರಿ. ನಮಗ್ರಿ ಪೇಮೆಂಟ್ ಸಲುವಾಗಿನ ನಾವು ಜಾಸ್ತಿ ಅಂದ್ರ ಮೋರ್ಚಾ ಬರ್ಬೇಕಾದ್ರ ಪೇಮೆಂಟ್ ಮಾಡ್ತೇವಂತಾರ ಸರ್. 10,000 ಮಾಡಿ ಈಗ ಒಂದ್ ವರ್ಷ ಕಾಲ ಆದ್ರೂ ಸರ್, ಮತ್ ಏಪ್ರಿಲ್ ಇಂದ 10,000 ರೂಪಾಯಿ ಮಾಡ್ತೇವಂತ ಏಕ ಸರ್ ಸಿದ್ದರಾಮಯ್ಯ ಸರ್ ಅವರು ನಮ್ಗ್ ಹೇಳಿದ್ರಿ ಸರ್. ನಾವ್ ಏಪ್ರಿಲ್ ಇಂದ ಆದ್ರೂ ನಮ್ಗ್ 10,000 ಬರ್ತೈತೆ ಅಂತ ನಮ್ ಎಲ್ಲಾ ಆಶಾ ವರ್ಕರ್ ನಾವ್ ಖುಷಿ ಪಟ್ಟು ಸರ್. ಮತ್ ಬೆಂಗಳೂರ್ಗ್ ಹೋಗಿ ನಾಲ್ಕೈದ್ ದಿವಸ ನಿರಂತರ ನಾವ ಸ್ಟ್ರೈಕ್ ಮಾಡಿದ್ವಿ ಸರ್. ಅವ್ರು ಹೇಳಿದ ಪ್ರಕಾರ ಸರ್ ನಮ್ಗ 10,000 ಪೇಮೆಂಟು ಮಾಡಿಲ್ರಿ ಸರ್. ಮತ್ ಇವಾಗ ಪೇಪರ್ದಾಗ ಕೊಟ್ಟಾರ ಸರ್, 1,000 ರೂಪಾಯಿ ಜಾಸ್ತಿ ಮಾಡ್ತೇವೆ ಅಂತೀರಿ ಸರ್. ನಾವ್ ಆಶಾ ವರ್ಕರ್ ಯಾರಾದ್ರೂ ನಮ್ಮ ಆಶಾ ವರ್ಕರ್ ಸರ್, ನಾವ್ ಎಲ್ಲಾರು ಬಡ್ರು ಸರ್. ನಮ್ ಗಂಡುಗಳ್ರಿ ಸರ್, ಯಾವ ಆಶಾಗಳ್ರಿ ಒಬ್ಬರು ಗಂಡ ಸತ್ತಾರ್ ಇರ್ತಾರ್ರಿ, ಒಬ್ಬರು ಗಂಡ ಕುಡಿಯಾರ್ ಇರ್ತಾರ ಸರ್. ನಾವ್ ಎಲ್ಲಾ ಮಹಿಳೆಯರು ಬಡತನದಿಂದ ಬಂದು ಕೆಲಸ ಮಾಡ್ತಾರ ಸರ್. ನಾವ್ ಕೆಲಸ ಮಾಡೋದು ಏನ್ರಿ ಸರ್? PNC ರೀ, ANC ರೀ, ಮಕ್ಕಳ ಇಂಜೆಕ್ಷನ್ ರೀ, RCH ರೀ, ಇದನ್ನೆಲ್ಲಾ ಮಾಡತ್ತಾರ ಸರ್. ನಾವ್ ಇಷ್ಟೆಲ್ಲಾ ಕೆಲಸ ಮಾಡಿದ್ರು ನಮ್ಗೆ ಯಾಕೆ 10,000 ರೂಪಾಯಿ ಪೇಮೆಂಟ್ ಸರ್ ನಮಗ್ ಒದಗಿಸಿ ಕೊಡ್ತಾ ಇಲ್ಲ ಅನ್ನೋದು ನಮಗ್ ಸಮಸ್ಯೆ ಸರ್. ನಮಗ್ 10,000 ರೂಪಾಯಿ ಪೇಮೆಂಟ್ ಬೇಕ್ರಿ ಸರ್. ಯಾಕಂದ್ರೆ ಸರ್, ನಾವ್ ಮಾಡೋ ಕೆಲ್ಸಕ್ಕಾದ್ರೂ ನಮಗ್ 10,000 ರೂಪಾಯಿ ಪೇಮೆಂಟ್ ಬೇಕೇ ಬೇಕ್ರಿ ಸರ್. 5,000 ರೂಪಾಯಿ ಈಗ 3 ತಿಂಗಳು ಮಾರ್ಚ್, ಏಪ್ರಿಲ್, ಮೇ ಸರ್, ಇವಾಗ ಚಾಲೂ ಆಗೈತ್ರಿ. 5,000 ರೂಪಾಯಿ ಪೇಮೆಂಟ್ ಹಾಕ್ಯಾರ ಸರ್. 5,000 ರೂಪಾಯಿ ಈಗಿನ ಇದ್ರೊಳಗ್ ಸರ್ ಯಾವ್ದು ಸರಿ ಹೋಗೋದಿಲ್ರಿ. ಒಬ್ಬೊಬ್ರು ಗಂಡ ಜಾಸ್ತಿ ಕುಡಿತಾರ ಸರ್. ಎಲ್ಲಾ ಈ ಹೆಣ್ಮಕ್ಳ ಮೇಲೆ ನಮ್ದು ಜೀವನ ನಡೆಯತ್ತದ ಸರ್. ನಾವ್ ಇವತ್ತೆಲ್ಲ ನಾಳೆ ನಮ್ಗ 10,000 ರೂಪಾಯಿ ಆದಿತ್ತು ಒಂದ್ ನಮ್ಗ್ ಸರ ಡೇಟ್ ಇಲ್ರಿ ಸರ. ತಿಂಗಳ ಈ ತಿಂಗಳಿಗೆ ಇಂಥ ತಾರೀಖ್ಲೆ ಪೇಮೆಂಟ್ ಮಾಡ್ತೇವೆ ಅನ್ನೋದು ಇಲ್ಲ ಇಲ್ರಿ ಸರ್. 3 ತಿಂಗಳದಾಗ ಯಾವಾಗ ಒಂದಿಟ್ಟು ಸ್ವಲ್ಪ ಹಿಂಗ ಇದನ್ನ ಹಾಕಿದಂಗ್ರಿ, 5,000 ರೂಪಾಯಿ ಹಾಕಿದ್ರಂದ್ರ ಆದ 5,000 ರೂಪಾಯಿ ನಮ್ಗ್ ಜೀವನಕ್ ಸಾಲ್ತಾ ಇಲ್ರಿ ಸರ್. ನಮ್ಗ್ 10,000 ರೂಪಾಯಿ ಆಗಿದ್ರ ನಮ್ಮ ಆಶಾ ವರ್ಕರ್ಗೆ ನಮ್ಗೆಲ್ಲಾ ಬಂಧು ಬಳಗ ಇದೆಲ್ಲಾರು ಚಲೋ ಆಗ್ತೈತಿ ಸರ್. ಯಾಕ ಮಾಡ್ತಾ ಇಲ್ಲ ಅನ್ನೋದು ನಮ್ಗೇನ ಅವ್ರು ಯಾಕ ನಮಗ್ ಮಾಡ್ತಾವ ಅಂದ್ ಯಾಕ ಮಾಡಿಲ್ಲ ಅದು ಗೊತ್ತಿಲ್ರಿ ಸರ್. ಮಾದೇವಿ ಬಾಬು ಕಿರಣ್ ಸರ್. ನಾವ್ ಹಂದಿನೂರ್ ಪ್ಲೇಸಿಂದ ನಾವ್ ಆಶಾ ವರ್ಕರ್ ಬಂದೇವ್ರಿ. ಇನ್ನೊಂದ್ ಸ್ವಲ್ಪ ಜನ ಬರಾರಿದ್ರಿ, ಬಂದಿಲ್ರಿ.
ಸರ್ ಬಂತು.